ನಮ್ಮ ಮಹದೇಶ್ವರನ ಬೆಟ್ಟಕ್ಕೆ ಪ್ರತಿ ವರ್ಷ ದೀಪಾವಳಿ, ಮಹಾಲಯ ಅಮಾವಾಸ್ಯೆ, ಹಾಗೆ ಶಿವರಾತ್ರಿ ಈ ಟೈಮ್ಗಳಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರು, ಕನಕಪುರ, ರಾಮನಗರ, ಮದ್ದೂರು, ಮಳವಳ್ಳಿ ಹಾಗೆ ಇನ್ನಿತರ ಕಡೆಯಿಂದ ಬೆಟ್ಟಕ್ಕೆ ಜನ ಪಾದಯಾತ್ರೆ ಹೋಗ್ತಾರೆ. ನೂರಾರು ಗುಂಪುಗಳನ್ನ ಮಾಡ್ಕೊಂಡು ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಎತ್ತುಗಾಡಿ ಪಾದಯಾತ್ರೆ, ಹಾಗೆ ಸೈಕಲು, ಬೈಕು ಈ ಥರ ಪಾದಯಾತ್ರೆಗಳನ್ನ ಹೋಗ್ತಿರ್ತಾರೆ. ಅವರ ಅನುಭವ ಹೇಗಿರುತ್ತೆ, ಬೆಟ್ಟದಲ್ಲಿ ಏನೆಲ್ಲ ವ್ಯವಸ್ಥೆ ಇರುತ್ತೆ, ಹೇಗೆಲ್ಲ ದರ್ಶನ ಆಗುತ್ತೆ ಎಲ್ಲನೂ ಕೂಡ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀವಿ. ಮತ್ತು ಇನ್ಯಾಕೆ ತಡ, ಬನ್ನಿ ವಿಡಿಯೋ ಶುರು ಮಾಡಿಬಿಡೋಣ. ಬೆಟ್ಟಕ್ಕೆ ಹೋಗೋರೆಲ್ಲ ಇಲ್ಲಿ ಬಂದು ವಿಶ್ರಾಂತಿ ಪಡಿತಾ ಇದ್ದಾರೆ. ಮದ್ದೂರು ಬೈಪಾಸ್ ಇದು. ಇಲ್ಲೇ ಇರುವಂಥ ಒಂದು ದೇವಸ್ಥಾನದ ಹತ್ರ ಶನಿ ಮಹಾತ್ಮ ದೇವಸ್ಥಾನ ಇದು. ಇಲ್ಲಿ ವಿಶ್ರಾಂತಿ ಪಡಿತಾರೆ. ಇದೊಂದು ಪುರಾತನ ದೇವಸ್ಥಾನ, ಕಲ್ಲಿನ ಮಂಟಪ, ಆದರೆ ಪಾಳು ಬಿದ್ದು ಬಿಟ್ಟೈತೆ. ಮುಂದಿನ ದಿನಗಳಲ್ಲಿ ಇದು ಯಾವ ದೇವಸ್ಥಾನ, ಏನು ಎತ್ತ ಅಂತ ಇದನ್ನು ತಿಳಿಸ್ತೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮೇಗ್ಲುಂಡಿ ಗ್ರಾಮಸ್ಥರು, ಭಕ್ತಾದಿಗಳು ಬೆಟ್ಟಕ್ಕೆ ಹೋಗ್ತಿರುವಂಥ ಪಾದಯಾತ್ರೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕೊನೆ ತನಕ ವಿಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arun Chittu. ದೀಪಾವಳಿ ಹಬ್ಬದ ಪ್ರಯುಕ್ತ ಚಾಮರಾಜನಗರದ ಜಿಲ್ಲೆಯಿಂದ ಒಂದಷ್ಟು ಊರಿನ ಗ್ರಾಮಸ್ಥರು ಜಿಲ್ಲೆಯ ಪ್ರಮುಖ ಸ್ಥಳವಾದಂಥ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಆಲ್ರೆಡಿ ಒಂದು ಗ್ರೂಪ್ ರೆಡಿ ಇದೆ. ಮತ್ತು ಇನ್ನೊಂದು, ನನಗೆ ಇವಾಗ ಎರಡು ಊರಿನ ಗ್ರಾಮಸ್ಥರು ಸಿಕ್ಕಿದ್ದಾರೆ. ಗ್ರಾಮದ ಎಲ್ಲ ಜನತೆ ಒಟ್ಟಾಗಿ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅವರ ಅನುಭವ ಹೇಗಿದೆ ಎಲ್ಲನೂ ಕೇಳೋಣ ಬನ್ನಿ.
ನಾವು ಮೇಗ್ಲುಂಡಿ ಗ್ರಾಮದವರು, ತಾಲೂಕು ಮತ್ತು ಜಿಲ್ಲೆ. ನಾವು ದೀಪಾವಳಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸುಮಾರು ನಮ್ಮ ಗ್ರಾಮದಿಂದ 150ರಿಂದ 200 ಜನರು ಪಾದಯಾತ್ರೆ ಹೋಗುತ್ತಿದ್ದು, ಈ ಅಂಗವಾಗಿ ನಾವು ವರ್ಷ ವರ್ಷ ನಡೆದುಕೊಂಡು ಹೋಗ್ತಾ ಇದ್ದೇವೆ. ಇದು 14ನೇ ವರ್ಷದ ಪಾದಯಾತ್ರೆಯಾಗಿದೆ.
ಎಷ್ಟು ಜನ ಹೋಗ್ತೀರಾ ಸುಮಾರು?
ಸುಮಾರು ಒಂದು 150ರಿಂದ 200 ಜನ ನಡೆದುಕೊಂಡು ಹೋಗ್ತೀವಿ.
ಪ್ರತಿ ವರ್ಷ ಹೋಗ್ತಾ
ಪ್ರತಿ ವರ್ಷ. ಇದು 14ನೇ ವರ್ಷ ಇದು.
ಯಾಕೆಂದ್ರೆ ಇದರಲ್ಲಿ ನಿಮ್ಮ ಗುಂಪಲ್ಲಿ ಚಿಕ್ಕವರು, ದೊಡ್ಡವರು, ಲೇಡೀಸ್ ಎಲ್ಲರನ್ನೂ ನೋಡಿದ್ವಿ.
ಪಾದಯಾತ್ರೆಲಿ 2 ದಿನಕ್ಕೆ ಹೋಗ್ತೀನಿ ಸರ್.
ಯುವಕರು ಮತ್ತೆ
ಹ್ಞೂ
ಇವಾಗ 3 ದಿನ ಆಗ್ತದೆ ಹೋಗೋದು.
ಹಿರಿಯ ನಾಗರಿಕರು ಮತ್ತೆ ಮಹಿಳೆಯರು, ಇವರು ಮಕ್ಕಳು ಎಲ್ಲ ನಡೆದುಕೊಂಡು ಹೋಗೋದು ಪದ್ಧತಿ.
ವಯಸ್ಸಾದ್ರೆಲ್ಲ
ಅವಾಗ್ಲಿಂದ ನಾವು 14 ವರ್ಷದಿಂದ ಹೋಗುವಂಥ ಪದ್ಧತಿ. ನಾವು ಬೆಟ್ಟಕ್ಕೆ ಸುಮಾರು ಒಂದು 2 ದಿನ, 2.5 ದಿನ ಅಥವಾ 3 ದಿನಕ್ಕೆ ನಾವು ಬೆಟ್ಟಕ್ಕೆ ಹೋಗಿ ತಲುಪ್ತೀವಿ ಊರಿಂದ.
2 ದಿನಕ್ಕೆ ಹೋಗ್ತೀನಿ ಸರ್.
ಹ್ಞೂ
ಬೆಳಿಗ್ಗೆ ಊರಿಂದ ಬೆಳಿಗ್ಗೆ ಒಂದು 5:30 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಇನ್ನು 3 ದಿನದ ನಂತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ತಲುಪ್ತಾ ಇರ್ತೀವಿ.
ಮಧ್ಯ ಎಲ್ಲೆಲ್ಲಿ ತಂಗ್ತೀರಾ?
ಮಧ್ಯ ಮೊದಲನೇ ದಿನ ಕೊಳ್ಳೇಗಾಲ, ಎರಡನೇ ದಿನ ಸಿಂಗನಲ್ಲೂರು,
ಇವಾಗ ಸರ್ ಸಿಂಗಲಲ್ಲಿ ಹೋಗ್ತೀವಿ.
ಹ್ಞೂ
ಮೂರನೇ ದಿನ ಬೆಟ್ಟಕ್ಕೆ ಡೈರೆಕ್ಟ್ ಬೆಟ್ಟಕ್ಕೆ ಹೊಟ್ಟೋಗ್ತೀವಿ.
ಒಟ್ಟು ಎಷ್ಟು ಕಿಲೋಮೀಟ್ರ್ ಇದೆ ನಿಮ್ಮೂರಿಂದ?
ನಮ್ಮೂರಿಂದ ಸುಮಾರು ಒಂದು 150ರಿಂದ 170 ಕಿಲೋಮೀಟರ್ ಆಗ್ಬೋದು ಮಲೆ ಮಹದೇಶ್ವರನ ಬೆಟ್ಟ.
170 ಕಿಲೋಮೀಟ್ರು.
ಹೌದು.
ಈಗ ಒಂದು ಊರಲ್ಲಿ ಇರ್ತಿದ್ದೀರಿ, 150 180 ಜನ ಹೋಗ್ತೀನಿ ಅಂತ ಹೇಳಿದ್ರಿ.
ಹಾಂ,
ಈಗ ನಿಮ್ಮದು ಯಾವ ಪರಿಸೆ ಹೋಗೋದು ಪ್ರತಿ ವರ್ಷ? ಈಗ ದೀಪಾವಳಿಗೆ ಹೋಯ್ತಾರೆ, ಶಿವರಾತ್ರಿಗೆ ಹೋಯ್ತಾರೆ?
ದೀಪಾವಳಿ ಪರಿಸೆ, ದೀಪಾವಳಿ ಹಬ್ಬದ ಪ್ರಯುಕ್ತ ಪಾದಯಾತ್ರೆ.
ದೀಪಾವಳಿ ಪರಿಚಯ ಪಾದಯಾತ್ರೆ.
ಹಾಂ ಹಾಂ
ಈಗ ಹೊರಗಡೆ ಇರ್ತಾರೆ ದೀಪಾವಳಿಗೆ, ಊರಲ್ಲಿ ಹುಡುಗರು ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಹೋಯ್ತಿರ್ತಾರೆ.
ಹಾಂ ಹಾಂ ಅವರೆಲ್ಲ ಒಗ್ಗೂಡ್ತೀವಿ ಈ ಹಬ್ಬಕ್ಕೆ, ಒಗ್ಗೂಡ್ತೀವಿ ನಾವು ಈ ಹಬ್ಬಕ್ಕೆ ಪಾದಯಾತ್ರೆಗಾಗಿ.
ಅಂದರೆ ಚೀಟಿ ಗೀಟಿ ಏನಾರ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಎಲ್ಲ ಸೇರ್ಕೊಂಡು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ದೀಪಾವಳಿ ಹಬ್ಬದ ಪ್ರಯುಕ್ತ ಪಾದಯಾತ್ರೆ.
ಅಲ್ಲಿ ಹೋದ ತಕ್ಷಣ ನಿಮಗೆ ವ್ಯವಸ್ಥೆ ಹೆಂಗಿರುತ್ತೆ? ದರ್ಶನ ಹೋದ ತಕ್ಷಣ ಬಿಡ್ತಾರೆ.
ಹಾಂ, ಫ್ರೀ ದರ್ಶನ ಇರುತ್ತೆ.
ಹ್ಞೂ
ಯಾಕಂದ್ರೆ ಪಾದಯಾತ್ರೆಗಳಿಗೆ ಉಚಿತವಾದ ದರ್ಶನವಿದ್ದು ದಾಸೋಹ ಭವನದಲ್ಲಿ ಅನ್ನದ ಊಟದ ವ್ಯವಸ್ಥೆ ಕೂಡ ಇರುತ್ತೆ.
ಈಗ ಅಣ್ಣ, ಹೋದ ವರ್ಷದಿಂದ ಒಂದಷ್ಟು ಟ್ರೆಂಡಲ್ಲಿ ಬಂತು. ಈಗ ನಾ ತಾಳ್ಬೆಟ್ಟದಿಂದ ಮುಂದೆ ಹೋದಾಗ ತಾಳ್ಬೆಟ್ಟದಿಂದ ಒಂದಷ್ಟು ಭಕ್ತಾದಿಗಳು ಊಟದ ವ್ಯವಸ್ಥೆ ಮಾಡ್ತಾಯಿದ್ರು. ಅದೆಲ್ಲ ಏನು ಅನ್ಸುತ್ತೆ ನಿಮಗೆ?
ಅದು ದಾನಿಗಳು ಅರ್ಸ್ಕೊಂಡಿರ್ತಾರಲ್ಲ, ಅದೇ ಈ ಥರ ಆದ್ರೆ ನಾವು ಈ ಥರ ಮಾಡ್ತೀವಿ ಅಂತ ದಾನಿಗಳಿರ್ತಾರಲ್ಲ, ಅನ್ನ ದಾನಿಗಳಾಗಿರ್ಬೋದು ಅಥವಾ ಏನಾರು ದಾರಿ ಹೋಕರಿಗೆ ನೀರಾಗಿರ್ಬೋದು, ಮಜ್ಜಿಗೆ, ಪಾನಕ, ಮತ್ತೆ ಏನಾರು ಕೊಡುವಂಥ ದಾನಿಗಳಾಗಿರ್ಬೋದು, ಅನ್ನದಾನ, ಈ ಥರ ದಾನ ಮಾಡುವಂಥವರು ನಮಗೆ ದಾರಿ ಹೋಕರಿಗೆ ದಾರಿ ಹೋಕರಿಗೆ ಮಜ್ಜಿಗೆ ಆಗಿರ್ಬೋದು, ಪಾನಕ ಆಗಿರ್ಬೋದು, ಅಥವಾ ಅನ್ನದಾನ ಏನಾರು ಅವ್ರು ಅರ್ಸ್ಕೊಂಡಿರ್ತಲ್ಲ, ಅವರ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ಕೊಡುವಂಥದ್ದಾಗಿರುತ್ತೆ.
ಹ್ಞೂ ಹ್ಞೂ ಇರೋಣ ಇರೋಣ. ಒಟ್ಟಾರೆ ಹೆಂಗಿರುತ್ತಣ್ಣ ಇದು?
ಒಂಥರ ಫುಲ್ಲು ಖುಷಿಯಾಗಿ ನಮ್ಮ ಮಲೆ ಮಹದೇಶ್ವರ ನಮ್ಮೆಲ್ಲ ಹಾರೈಸಿ ಅವನ ಬಳಿಗೆ ಯಾವುದೇ ತೊಂದರೆಗಳಿಲ್ಲದೆ ಕರ್ಕೊಳ್ಳುವಂಥ ಪದ್ಧತಿಯಾಗಿದೆ ಅಂತ ನಾವು ಹೇಳ್ತಾ ಇರ್ಬೋದು.
ಸರಿ, ಮತ್ತೆ ಸರ್ ನೀವು ರಿಟರ್ನ್ ಬರುವಾಗ ಹೆಂಗೆ ಸರ್ ವ್ಯವಸ್ಥೆ?
ರಿಟರ್ನ್ ಬರುವಾಗ ಆದರೆ ಒಂದಷ್ಟು ಸ್ವಲ್ಪ ಜನ ನಡ್ಕೊಂಡು ಬರ್ತಾರೆ ತಿರ್ಗಾ, ಇಲ್ಲಾಂದ್ರೆ ಒಂದಷ್ಟು ಜನ ಆಗದೆ ಇದ್ದವರು ಬಸ್ಸಲ್ಲೂ ಬರ್ಬೋದು.
ಪುನಃ ಏನಾರ ನಾಗಮಲೆ ಆ ಥರದ್ದು ಏನಾರು ಹೋಗೋ ಪ್ಲ್ಯಾನ್ ಇರುತ್ತಾ?
ಹೋಗಿ ಬರ್ತಾರೆ ಸರ್, ಹೋಗಿ ಬರ್ತಾರೆ.
ಹೋಗೋರು ಇರ್ತಾರೆ.
ಒಟ್ಟಲ್ಲಿ ಒಂದು ವಾರ ಇದು ನಮಗೆ ಒಂದು ವಾರಗಳ ತರ ಟೂರು ಅಂತ ಅನ್ಕೊಂಡಿದ್ದೇವೆ ನಾವು ಅಷ್ಟೇ.
ಒಂದು ಟೂರು ಸುಮ್ಮನೆ ಹೋಗಿದ್ದು ಊರವರೆಲ್ಲ ಒಟ್ಟಿಗೆ ಸೇರ್ತಿದ್ರಿ.
ಹಾಂ,
ಬೈಕ್ಲೆಲ್ಲ ಹೋಗ್ತಾರೆ ಸರ್, ಬೈಕ್ಲು ಹೋಗ್ತಾರೆ, ಬಸ್ಲು ಹೋಗ್ತಾರೆ, ಅಮಾವಾಸ್ಯೆಲ್ಲ ಹೋಗ್ತಾರೆ.
ಹ್ಞೂ
ಅದು ಬಿಟ್ರೆ ಇದು ವರ್ಷ ಪ್ರಯತ್ನ ನಾವು ಊರೊಟ್ಲಿ ವರ್ಷ ವರ್ಷ ಹೋಗ್ತಾ ಇರ್ತೀವಿ.
ಒಟ್ಟಲ್ಲಿ ನಾವೆಲ್ಲ
ಇದು 14ನೇ ವರ್ಷ ಹೋಗ್ತಾ ಇರೋದು.
14ನೇ ವರ್ಷ.
ಇದು 14 ವರ್ಷ ಪಾದಯಾತ್ರೆ.
ಎಲ್ಲ ಒಟ್ಟುಗೂಡಿ ಯುವಕರು ಅಣ್ಣ ತಮ್ಮದಿರ್ತಾರ ಹೋಗಿದ್ದು ಬರ್ತೀವಿ ಸರ್. ಒಟ್ಟಲ್ಲಿ ಇದು ಒಂಥರ ಖುಷಿಯಾಗಿದೆ.
ಊರಿಂದ ಸಿಂಗನಲ್ಲೂರ್ಗೆ ಒಂದಿನ ಹೋಗ್ತೀವಿ ಸಿಂಗನಲ್ಲೂರ್ಗೆ ಒಂದಿನ, ನೆಕ್ಸ್ಟ್ ಬೆಟ್ಟ ಹೋಗ್ತೀವಿ ನಾವು.
ಒಟ್ನಲ್ಲಿ
ಇವಾಗ ವಯಸ್ಸಾದವರೆಲ್ಲ ಬರ್ತಾ ಇರೋದ್ರಿಂದ 3 ದಿನ ಆಗುತ್ತೆ ಬೆಟ್ಟ ತಲುಪೋದು ನಮ್ಮ ಮೇಗ್ಲುಂಡಿಯಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸ್ವಾಮಿ ಅಂತ ಸರ್.
ನಿಮ್ಮ ಹೆಸರು?
ಮೂಲತಃ ಮೇಲ್ಗುಂಡಿಯವರು.
ನೀವು?
ಸರ್ ಅಪ್ಪು ಅಂತ.
ಅಪ್ಪು. ಒಟ್ಟಾರೆ ಮೇಗ್ಲುಂಡಿ ಗ್ರಾಮಸ್ಥರು ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಮಾದಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಅಮ್ಮ ಯಾವೂರು? ಯಾವೂರು? ಮಲೂರು. ಅಂದ್ರೆ ಅರ್ವೆ ಮಲೂರಾ? ನಮ್ಮ ಅರ್ವೆ ಮಲೂರು ಗ್ರಾಮಸ್ಥರೆಲ್ಲ ತಾಯಂದ್ರು ಇಲ್ಲೇ ಅವ್ರೆ. ಅಮ್ಮ ಹೆಂಗಿದ್ದು ಬೆಟ್ಟಕ್ಕೆ ಹೋಯ್ತಿರೋದು? ಎಷ್ಟನೇ ಮೊದಲನೇ ದಿನ ಇದು? ಇವತ್ತೇ ಫಸ್ಟು. ಬೆಳಗ್ಗೆ ಎಷ್ಟೊತ್ತಲ್ಲಿ ಬಿಟ್ರಿ ಅಲ್ಲಿ? ರಾತ್ರಿ 1:30 ಬಿಟ್ರಾ? 12:30 1:30 ಬಿಟ್ಟಿದ್ದೀರಿ. ಬೆಳಗಿನ ಜಾವ ಗಂಟ ನಡ್ಕೊಂಡ್ ಬಂದಿದ್ದೀರಿ. ಹಾಂ, ಇದು ಎಷ್ಟು ವರ್ಷದಿಂದ ಈ ಥರ ನಡೀತಾ ಇದ್ದೀರಿ? 6-7 ವರ್ಷ ಆಯಿತು. ಒಟ್ಟು ಎಷ್ಟು ಜನ ಇದ್ದಾರೆ ನೀವು ಗುಂಪಲ್ಲಿ? 110-12 ಜನ. ಒಂದು ಊರಿಗೆಲ್ಲ ಬಂದ್ಬಿಟ್ಟಿದ್ದಾರೆ ಸುಮ್ಮನೆ. ಹಾಂ. ಹ್ಞೂ. ಈಗ ಒಂದು ಸ್ವಲ್ಪ ಈಗ ನಾ ಕ್ಯಾಶುವಲ್ ಮಾಮೂಲಿ ಹೇಳ್ತಾ ಇರೋದು, ಒಂದಷ್ಟು ಜನ ಎಮ್ಕ ಊರಿಂದ ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಮಂಡಿ ನೋವು ಅದು ಇದು ಅಂತಾರೆ. ಹಾಂ, ನೀವು ಬೆಟ್ಟಕ್ಕೆ ನಡೀತಾ ಇದ್ದಾರೆ, ನಿಮ್ಮೂರಿಂದ ಹತ್ತತ್ರ ಏನಿಲ್ಲ ಅಂದ್ರೂ 140-150 ಕಿಲೋಮೀಟ್ರ್ ಐತೆ. ಹಾಂ, ಏನು ಅನ್ಸಿದ್ದು ಮಾದಪ್ಪ ಎಲ್ಲರನ್ನೂ ಕರ್ಕತನ ಸುರಕ್ಷಿತವಾಗಿ? ಹ್ಞೂ, ನಾವು ಸಂತೆ ಮರಳಿಯವರು. ಈಗ ನಿಮಗೆ ಊಟದ ವ್ಯವಸ್ಥೆ ಎಲ್ಲ ಹೆಂಗಿದ್ದು? ಈಗ ನಿಮ್ಮ ಗುಂಪ್ಲಿ ಎಷ್ಟು ಜನ ಹೆಂಗಸರಿದ್ದಾರೆ, ಎಷ್ಟು ಜನ ಗಂಡಸರಿದ್ದಾರೆ? ಹೆಂಗಸ್ರೇ ಜಾಸ್ತಿ ನಿಮ್ಮ ಗುಂಪ್ಲಿ. ಹಾಂ, ಅಂದ್ರೆ ನೀವೇನಾದ್ರು ಚೀಟಿ ಗೀಟಿ ಮಾಡ್ಕೊಂಡಿದ್ದೀರಾ ಇಲ್ಲ ಒಟ್ಟಿಗೆ ಹೋಯ್ತಿರೋದಾ? ಹ್ಞೂ, ನಿಮ್ಮ ನಿಮ್ಮ ಇದ್ರಲ್ಲಿ ಹೋಯ್ತಿದ್ದಾರೆ. ಇವತ್ತು ಎಲ್ಲಿ ತಂಗಿರಿ? ಕೊಳ್ಳೇಗಾಲದಲ್ಲಿ ತಂಗ್ತಿದ್ದಾರೆ. ಪುನಃ ನಾಳೆ ತಲುಪಿರೆ? ತಾಳ್ಬೆಟ್ಟ. ನಾಳೆ ತಾಳ್ಬೆಟ್ಟ ತಂಗ್ತಿ. ಹ್ಞೂ ಹ್ಞೂ. ಹಾಂ, ತೆಗೆದ ತಕ್ಷಣ ಹೋಯ್ತಿದ್ರಿ. ಬರೋದಿಗೆಲ್ಲ ಬಸ್ಸಲ್ಲಿ ಬಂದ್ಬಿಡ್ತಿದ್ದಾರೆ. ಬರೋದು ಏನಂತಂದ್ರೆ ಬೆಟ್ಟದಿಂದ ಊರ್ಗ? ಹಾಂ, ಅಲ್ಲ ಆಗಲಿ, ಈಗ ಪುರಿ ಖಾರ ಎಲ್ಲ ತತ್ತಿರ್ತಾರಲ್ಲ. ಒಬ್ರು ಒಬ್ರು ಮಾತಾಡಿ. ನಗರದಲ್ಲಿ ತಗೋತಿದ್ದಾರೆ.
ಈಗ ಹೊರಟ್ರೆ ಈಗ ಊಟ ಎಲ್ಲ ಆಯ್ತಾ ಎಲ್ಲಾರ್ದು? ಎಲ್ಲಿ ಊಟ? ಕೊಳ್ಳೇಗಾಲದಲ್ಲಿ ಹೊಂಟೈತಿದ್ರಿ. ಸರಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಎಲ್ಲ ಹೋಗಿದ್ ಬನ್ನಿ, ಒಳ್ಳೇದಾಗ್ಲಿ. ಅಕ್ಕ ಮಲಗ್ಬಿಟ್ಟಿದ್ದಾರೆ, ಸಾಕಾಗೋಯ್ತಾ?
ಅವತ್ತು ಮಹಿಮೆ ಏನಿದೆಯೋ, ಇಲ್ಲಿ ಕಟ್ಕೊಂಡು ಹೋದಂಥ ಬುತ್ತಿ 9 ಬುತ್ತಿ ಅನ್ನ ಕಟ್ಕೊಂಡು ಹೋಗ್ತಿದ್ರು. ದಿನಕ್ಕೆ ಒಂದೊಂದು ಬುತ್ತಿ ಅನ್ನ.
ಓ, 9 ದಿನಕ್ಕೆ ಆಗೋಷ್ಟು?
9 ದಿನಕ್ಕೆ ಆಗೋಷ್ಟು. ಹೋಗೋದು 3 ದಿನಗಂಟು ಒಂದೊಂದು ಬುತ್ತಿ ಅನ್ನ ಉಣ್ಣೋದು. ಅಲ್ಲಿ ಉಳಿದಾಗ 3 ಬುತ್ತಿ ಅನ್ನ ಅಲ್ಲಿ ಊಟ ಮಾಡೋದು. ಇನ್ನು ಪುನಃ ಊರು ಬಂದು ತಲುಪೋ ತನಕ ಅವರು 3 ಬುತ್ತಿ ಅನ್ನ ಉಣ್ಣೋದು. ಅಲ್ಲಿಗೆ 9 ಬುತ್ತಿ ಅನ್ನ ಸರಿ. ಅಪ್ಪಿ ತಪ್ಪಿ ಅನ್ನ ಉಣದೇನೇನಾದ್ರು ಅದು ಉಳ್ಕತ್ತು ಅಂತಂದರೆ, ಅದು ಮನೆಗೆ ತಂದರೆ 9 ದಿನದಲ್ಲಿ ಕಟ್ಟಿರ್ತಕ್ಕಂಥ ಅನ್ನ ಅದೊಂಚೂರು ಕೆಡ್ತಿರ್ಲಿಲ್ಲ, ಅದೊಂಚೂರು ಕೆಡ್ತಿರ್ಲಿಲ್ಲ ಅನ್ನ. ನಮ್ಮ ತಂದೆಯವರು ಅಲ್ಲಿ ತಗೊಂಡೋದಂಥ ಅನ್ನವ ತಗೊಂಡು ಬಂದು ಅದರ ಅನ್ನದ ಮೇಲೆ ಬರೀ ಬೂಸಲು ಕಟ್ಕೊಳ್ಳೋದು. ಬೂಸಲು ಅಂದರೆ ಈ ಮಳೆ ಊದು ಪಾಸಿ ಕಟ್ಕೊತದಲ್ಲ, ಆ ರೀತಿ ಹಸಿರು ಪಾಸಿ ಕಟ್ಕೊಳ್ಳೋದು, ಆ ಬೂಸ್ ಕಟ್ಕೊಳ್ಳೋದು. ಅಂದರೆ ಅಡಿಕೆ ಎಲೆ, ಅಡಿಕೆ ಎಲೆ ಒಳಗೆ ಕಟ್ಕೊಂಡು ಹೋಗ್ತಿದ್ರಲ್ಲ, ಅದು ಬೂಸಲು ಕಟ್ಕೊಳ್ಳೋದು. ಇಲ್ಲಿ ಬಂದು ಬಿಚ್ಚಿದ್ರೆ ಎಷ್ಟು ಘಮ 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 ಅನ್ನೋದು ಅಂದರೆ ಮನೆಯಾದ ಮನೆಯೆಲ್ಲ ಘಮ್ ಅನ್ನೋದು ಆ ಕಟ್ಟಿದಂಥ ಬುತ್ತಿಯನ್ನು. ಆ ಸ್ವಾಮಿ ಮಹಿಮೆ, ಆ ಮಾದಪ್ಪನ ಮಹಿಮೆ ಹಂಗೆ. 9 ದಿನ ಆದರೂ ಅನ್ನ ಒಂಚೂರು ಕೆಡ್ತಿರ್ಲಿಲ್ಲ, ಕೆಡ್ತಿರ್ಲಿಲ್ಲ. ಏ ನಂಗೆ ಮಿಠಾಯಿ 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 ಇದ್ದಂಗೆ ಇರೋದು, ಹಲ್ವ ಹಲ್ವ ಇದ್ದಂಗೆ ಇರೋದು ಅನ್ನ.
ಬೆಟ್ಟಕ್ಕೆ ಹೋಗೋಂಥ ಭಕ್ತಾದಿಗಳೆಲ್ಲ ತಮ್ಮ ತಮ್ಮ ಬ್ಯಾಗ್ಗಳು ತಗೊಬಂದಿದ್ದಾರೆ. ಅದರಲ್ಲಿ ಬೇಕಾದಂಥ ಬಟ್ಟೆಗಳು ಮತ್ತು ಇವತ್ತಿಗೆ ಬೇಕಾದಂಥ ಬುತ್ತಿನ ಕೂಡ ಇಲ್ಲಿ ತಗೊಂಡು ಬಂದಿದ್ದಾರೆ. ಇವಾಗ ತಾನೇ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತಾವು ತಂದಿರುವಂಥ ಬುತ್ತಿನೆಲ್ಲ ಬಿಚ್ಚಿ ಇವಾಗ ಪ್ರಸಾದ ಸೇವನೆಗೆ ಕೂತ್ಕೋತಾರೆ. ಸುಮಾರು 3 ದಿನದ ತನಕ ಇವರು ಪಾದಯಾತ್ರೆ ಮಾಡ್ತಾರೆ. ಇದರಲ್ಲಿ 120ರಿಂದ 150 ಜನ ಪಾದಯಾತ್ರಿಗಳಿದ್ದಾರೆ. ಇವತ್ತಿನ ಮಧ್ಯಾಹ್ನದ ಭೋಜನ ಸದ್ಯಕ್ಕೆ ಮದ್ದೂರು ಗ್ರಾಮದ ಶನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಮಾಡ್ತಾ ಇದ್ದಾರೆ. ಸಂಜೆ ಹನೂರು ತನಕನೂ ನಡೆಯುವಂಥ ಕಾರ್ಯಕ್ರಮ ಇದೆ.
ಊರವರೆಲ್ಲ ಈ ಥರ ಒಂದೊಂದು ಸರಿ ಬೆಟ್ಟಕ್ಕೆ ಹೋಗೋದು, ಇವೆಲ್ಲ ಊರಿನ ಒಗ್ಗಟ್ಟನ್ನು ಪ್ರದರ್ಶಿಸುತ್ತೆ. ಹಾಗೆ ಇಲ್ಲಿ ನೋಡಿ, ಒಂದಷ್ಟು ಜನ ಮಹಿಳೆಯರು ಕೂಡ ಬಂದಿದ್ದಾರೆ ಬೆಟ್ಟಕ್ಕೆ ಪಾದಯಾತ್ರೆ ಹೋಗೋಕ್ಕೆ ಅಂತ. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಹೋಗುವಂಥ ಒಂದು ಉದ್ದೇಶ ಏನಪ್ಪ ಅಂದರೆ, ಊರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಯಾವುದೇ ತೊಂದರೆ ತಕರಾರು ಇಲ್ಲದೆ ಕಾರ್ಯಕ್ರಮ ಕೈಗೂಡಲಿ, ಹಾಗೆ ರೈತರು ಬೆಳೆದಂಥ ಫಸಲುಗಳಿಗೆ ಯಾವುದೇ ರೀತಿ ಮಾರಿ ಮಶ್ನೆ ಬರದೇ ಇರಲಿ, ಹಾಗೆ ಊರು ಸುಭಿಕ್ಷವಾಗಿ ಸಂತೃಪ್ತಿಯಾಗಿರಲಿ, ಜನ ಎಲ್ಲ ಖುಷಿ ಖುಷಿಯಾಗಿ ಊರಲ್ಲಿ ಆರೋಗ್ಯಕರವಾಗಿರಲಿ, ಹಾಗೆ ಊರಿನ ಅಭಿವೃದ್ಧಿ ಆಗಲಿ, ಊರಿನ ಗ್ರಾಮದ ಎಲ್ಲ ಮನೆಗಳು ಕೂಡ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಹಿಂದೆ ನಮ್ಮ ಹಿರಿಯರು ಆರಂಭಿಸಿದಂಥ ಈ ಮಾದಪ್ಪನ ಪರಿಸೆ ಇವತ್ತಿಗೂ ಕೂಡ ಜಿಲ್ಲೆಯ ಹಾಗೂ ರಾಜ್ಯದ ನಾನಾ ಭಾಗಗಳಲ್ಲಿ ಮುಂದುವರಿತಾ ಇದೆ. ಇದು ಹೀಗೇ ಮುಂದುವರಲಿ ಅಂತ ಕೇಳ್ಕೊತೀವಿ. ನಮ್ಮ ಚಾಮರಾಜನಗರ, ಗುಂಡ್ಲುಪೇಟೆ, ಈ ಕೊಳ್ಳೇಗಾಲ, ಹನೂರು ಈ ಭಾಗದಲ್ಲಿ ನಮ್ಮ ಈ ದೀಪಾವಳಿ ಬಂತು ಅಂದರೆ, ಅಮಾವಾಸ್ಯೆ ಮತ್ತು ಶಿವರಾತ್ರಿ ಈ ಟೈಮ್ಗಳಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಮಾದಪ್ಪನ ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಅದನ್ನು ನೋಡೋಕ್ಕೆ ತುಂಬ ಖುಷಿ ಆಗ್ತಿರುತ್ತೆ. ಇದನ್ನು ನಮ್ಮ ಜಿಲ್ಲೆಯವ್ರು ಮಾತ್ರ ನೋಡಬೇಕಾ? ಬೇರೆ ಜಿಲ್ಲೆಯವರು ನೋಡಲಿ, ಬೇರೆ ಕಡೆ ಇರುವಂಥ ಮಾದಪ್ಪನ ಭಕ್ತರು ಎಲ್ಲರೂ ನೋಡಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ನಾವು ಮೂರು ಜೊತೆ ಹೋಗಿದ್ದು. ಹೆಚ್ಚು ಕಮ್ಮಿ 9 ವರ್ಷದಿಂದ ಹೋಯ್ತಾ ಇದೀವಿ. ಆ ಸರಿ ಬರಗಾಲ ಬಂದಿತ್ತು 2016ರಲ್ಲಿ. ಅವಾಗ ಬರಗಾಲ ಇರಲಿ, ಮಳೆ ಹುಯ್ಲಿ ಅಂತ ಒಂದು ನಂಬಿಕೆ ಮೇಲೆ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ದು. ಅದೇ ಪ್ರಕಾರ ಹೋಯ್ತಾ ಇದೀವಿ, ವರ್ಷ ವರ್ಷ ಹೋಯ್ತಾ ಇದ್ದೀವಿ, ನಿಲ್ಸೋದು ಬೇಡ ಅಂತ.
ಪ್ರತಿ ವರ್ಷ ಮೂರು ಗಾಡಿ ಹೆಚ್ಚುವರಿ ಅದಾವ?
ಹೆಚ್ಚುವರಿನೂ ಇದ್ದಾವೆ. ನಮ್ಮ ಮೂರು ಗಾಡಿನೂ ಇದ್ದಾವೆ. ಒಂದು ಆರೇರು ಹೋಗಿದ್ದಾವೆ ಫಸ್ಟು. ಇವಾಗ ಒಂದು ಮೂರೇರು.
ಮೂರೇರು.
ಹೋಯ್ತಾ ಇರ್ತವೆ.
ಎಷ್ಟು ದಿನ ಆದಣ ಈ ಗಾಡೀಲಿ ಹೋಗಕ್ಕೆ?
ಒಂದು ದಿನಕ್ಕೆ 50 ಕಿಲೋಮೀಟ್ರು ನಮ್ಮದು, 150 ಕಿಲೋಮೀಟ್ರ್ ಆಯ್ತದೆ ಒಂದು ಸೈಡ್ಗೆ. 3 ದಿನ ಆಯ್ತದೆ ನಮ್ಮದು ಒಂದು ಸೈಡು. ಅಲ್ಲಿ 3 ದಿನ, ಮತ್ತೆ ನೆಕ್ಸ್ಟ್ ಊರು 3 ದಿನ, 9 ದಿನ ಜರ್ನಿ ನಮ್ಮದು.
ಈಗ ಎತ್ತುಗಳಿಗೆ ಈಗ ದಾರಿಲಿ ಮೇವು, ನೀರು ಎಲ್ಲ ಏನು ವ್ಯವಸ್ಥೆ?
ಹುಲ್ಲು ಎಲ್ಲನೂ ಗಾಡೀಲಿ ಹಾಕೊಂಡಿದೀವಿ.
ಗಾಡೀಲಿ ಹಾಕೊಂಡಿದ್ದಾರೆ. 3 ದಿನಕ್ಕೆ ಆಗ ಅಷ್ಟು?
ಮೂರು ಇಲ್ಲ, ಒಂದು 9 ದಿನಕ್ಕೆ ಆಗಷ್ಟು.
9 ದಿನಕ್ಕೆ ಆಗ ಅಷ್ಟು.
ತಿಂಡಿ 50 ಕೆಜಿ ತಿಂಡಿ, 50 ಕೆಜಿ ಬೂಸ, 50 ಕೆಜಿ ನುಚ್ಚು. 1 ಕ್ವಿಂಟಲ್ ಬೇಕು.
1 ಕ್ವಿಂಟಲ್ ಬೇಕು.
1 ಕ್ವಿಂಟಲ್ ಬೇಕು.
ಒಂದೊಂದು ಗಾಡಿ, ಒಂದೊಂದು ಜೊತೆ ಎತ್ತುಗಳಿಗೆ.
ಒಂದೊಂದು ಜೊತೆ
ಎಲ್ಲ ಗಾಡಿಗಳು ಅದೇ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಎಲ್ಲರಿಂದ ಒಂದೊಂದು ಗಾಡಿಗೆ ಏನಿಲ್ಲ ಅಂದ್ರೂ ಒಂದು 20,000 ರೂಪಾಯಿ ಖರ್ಚಾಗ್ತದೆ.
ಒಂದು ಗಾಡಿಗೆ 20,000 ಬೆಟ್ಟಕ್ಕೆ ಹೋಗಿ ಬರೋ ಗಂಟ.
ಹೋಗಿದ್ ಬರೋ.
ಓಹೋ ಹೋ. ಈಗ ನೀವು ದೀಪಾವಳಿಗೆ ಮಾತ್ರ ಹೋದ್ರೆ ಇಲ್ಲ ಬೇರೆ ಇದಕ್ಕೆ ಹೋದ್ರೆ?
ಇದೇ ಟೈಮು ನಮಗೆ.
ನಿಮ್ಗೆ ಇದೇ ಟೈಮು?
ಯಾಕಂದ್ರೆ ಮತ್ತೆ ಜನವರಿ ಉಟ್ಬಿಟ್ರೆ ಬಿಸಿಲು ಆಗಲ್ಲ.
ಈಗ ತಂಪಾಗಿದ್ದಾಗ ಹೋಗಿ ಹಾ.
ಈಗ ಸ್ವಲ್ಪ ಈಗ ಮಳೆಗಾಲ ಅಲ್ವಾ, ಸ್ವಲ್ಪ ಎತ್ತುಗಳು ಸ್ವಲ್ಪ ಹೀಟ್ ಕಡಿಮೆ ಇರ್ತದೆ ಅಂದ್ಬಿಟ್ಟು ಇವಾಗ ಹೋಗ್ತೀವಿ.
ಹಾಂ, ಸರಿ ಅಣ್ಣ. ಈಗ ಇದು ಎಷ್ಟನೇ ಜೊತೆ? ಪ್ರತಿ ವರ್ಷ ಎತ್ತುಗಳು ಚೇಂಜ್ ಮಾಡಿದ್ರೆ ಅದೇ ಇದು ಮಾಡಿದ್ರೆ?
ಇಲ್ಲ, ಅವ್ರವ್ರ ಅನುಕೂಲ ಇದ್ದಂಗೆ. ಈಗ ಈ ಸರಿ ಚೆನ್ನಾಗಿ ಹೋಯ್ತದೆ ಅಂದ್ರೆ ಮಡಿಕತ್ತಾರೆ. ಇವಾಗ ಸ್ವಲ್ಪ ನಿಧಾನ ಅಂದ್ರೆ ಬೇರೆ ಚೇಂಜ್ ಮಾಡ್ತಾರೆ. ಹಂಗೆ ಅವ್ರವ್ರ ಅನುಕೂಲ ಅದು.
ನೀವು ಮುಡುಕ್ತೆರ್ಗು ಹೊಡೆದ್ರೆ ಎತ್ತುಗಳನ್ನ?
ಇಲ್ಲ, ಮುಡುಕ್ತಾರೆ ಬೇಲ್ಕುಪ್ಪೆ, ಕೊಂಗಳಿ ಬೆಟ್ಟ ಹೊಡಿತೀವಿ.
ಕೊಂಗಳಿ ಬೆಟ್ಟ ಹೊಡಿತೀವಿ.
ಹಾ, ಬೇಲ್ಕುಪ್ಪೆ, ಮಹದೇಶ್ವರ ಬೆಟ್ಟ ಮೂರು ಹೊಡಿತೀವಿ ನಾವು. ಮುಡುಕ್ತಾರೆ ಹೋಗಲ್ಲ. ಮುಡುಕ್ತಾರೆ ಬರೀ ಮೈಸೂರು ಎತ್ತು ಮಾತ್ರ ಅಲ್ಲಿಗೆ.
ಹಾಂ ಹಾಂ ಶೋಗ ಅದು.
ಹಾ, ಶೋಗೆ. ಇಲ್ಲಿ ಮಾತ್ರ, ಇಲ್ಲಿ ಗಟ್ಟಿ ಎತ್ತು ಮಾತ್ರ ಇಲ್ಲಿ.
ಇದು ನಿಮ್ಮ ಈ ಎತ್ತುಗಳು ಎಷ್ಟು ಸತಿ ಹೋಗಿದಾವೆ ಬೆಟ್ಟಕ್ಕೆ? ಇದೇ ಪ್ರಶ್ನೆ?
ಫಸ್ಟ್ ಎಲ್ಲ ಫಸ್ಟ್.
ಎಲ್ಲ ಪ್ರಶ್ನೆ ಈಗ.
ಇದೆಲ್ಲ ಫಸ್ಟ್.
ಸರಿ ಅಣ್ಣ. ನಿಮ್ಮ ಹೆಸರು ಅಣ್ಣ?
ಗಣೇಶ್ ಅಂತ.
ಗಣೇಶ್ ಅಂತ. ಅಣ್ಣ, ಒಳಗಡೆ ಒಂದ್ಸಲ ತೋರಿಸ್ಬಿಡೋಣ ಗಾಡಿ ಒಳಗಡೆ ಫೋನ್ ಹಿಡ್ಕೊಂಡು ನೀವೇ.
ಎಲ್ಲ ಗಾಡಿನೂ.
ಏನೇನಿದ್ದು ಒಳಗೆ ನೋಡಿ ಒಂದ್ಸತಿ ಹೇಳ್ಬಿಡಿ.
ಸಿಲಿಂಡ್ರು, ಮತ್ತೆ ಗ್ಯಾಸ್ ಒಲೆಗಳು, ಎಲ್ಲ ತಿಂಡಿ ಮೂಟೆಗಳು, ಬಟ್ಟೆಗಳು. ಅವ್ರು ಆ ಕಡೆ ಆ ಗಾಡಿಗೆ ಬಿಟ್ಬಿಡಿ.
ನೋಡಪ್ಪ, ನಮ್ಮ ಚಿಕ್ಕಾಟೆಯವರು ಎತ್ತು ಗಾಡಿ ಕಟ್ಕೊಂಡು ಬೆಟ್ಟಕ್ಕೆ ಹೋಗಿದ್ದು 9 ದಿನ, ಒಟ್ಟು 9 ದಿನ ಹೋಗಿದ್ದು ಇವತ್ತು ರಿಟರ್ನ್ ಹೋಯ್ತವ್ರೆ. ಅಣ್ಣ, ಇವತ್ತು ಊರು ತಲುಪಿರೆ ನೀವು? ಇವತ್ತು ತಲುಪ್ಬಿಡ್ತಿದ್ರಿ ನಾಳೆ. ಇವತ್ತೆಲ್ಲಿ ಆಲ್ಟ್ ಅದ ರೀ?
ನೋಡ್ಬೇಕು ಎಲ್ಲ ಇತ್ತು.
ಎಲ್ಲಿ ಇದಾಯ್ತು ಅಲ್ಲಿ ಆಲ್ಟ್ ಆಯ್ತಿದ್ರಿ. ನಿಮ್ಮ ಗಾಡೀಲಿ ನೀವು ಒಬ್ರಿಯಾ, ಬೇರೆಯವ್ರು ಇದ್ದಾರಾ?
ಮುಂದವ್ರು.
ಮುಂದಿದ್ದಾರಾ? ತೋರಿಸಿ ಒಳಗಡೆ ಏನಿದ್ದು, ಏನೇನು ಮಡಗಿದಾರೆ ಹೇಳ್ಬಿಡೋಣ. ಸಿಲಿಂಡರ್ ಇತ್ತ ನಿಮ್ಮ ತವ ಇಲ್ಲ ತಿಂಡಿ ಅಷ್ಟಿಯಾ? ಮೊದಲನೇ ಸಾರಿ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಿರುವಂಥ ನಮ್ಮ ಹಳ್ಳಿಕಾರ್ ಹೋರಿಗಳು. ಇಲ್ಲಿ ನೋಡಿ, ಬೋರ್ಡ್ ಹಾಕೊಂಡವ್ರೆ, 77 ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಎತ್ತಿನ ಗಾಡಿ ಯಾತ್ರೆ ಚಿಕ್ಕಾಟಿ. ಅಣ್ಣ, ಎಷ್ಟು ಜನ ಇದ್ದೀರಿ ಒಳಗೆ?
ನಾನು ಇಬ್ರವಿ.
ಇಬ್ರಿಯಾ? ಸರಿ, ನೀವಿಬ್ಬರೇ ಪಾರ್ಟ್ನರು. ಈಗ ನೀವೇನೇನು ಮಡಿಕೊಂಡಿದ್ದೀರಿ ಒಳಗೆ?
ನಾವಣ್ಣ ಪಾತ್ರೆಗಳು, ಮೇವು, ಬೂಸ ಮಡಿಕೊಂಡಿವಿ.
ಒಳಗೆ ಮಲ್ಕೊಬಿಟ್ಟಾರೆ?
ಹಾ ಅಣ್ಣ, ಒಬ್ರು ಒಳಗೆ ಮನಿಕತ್ವಿ, ಇಬ್ರು ಈಚ್ ಮನಿಕತ್ವಿ. ಎತ್ ಕಾಯ್ಕೋಬೇಕಲ್ಲ.
ಎತ್ ಕೈ ಕಾಯಕ. ಈಗ ಹುಲ್ ಮಾತ್ರ ಇಲ್ಲ ಕಟ್ಟಿ ಗಿಟ್ಟಿ ಮೇಯ್ಸಿರೋ ಟೈಮ್ಗೆ ಈ ಥರ ಜಾಗಗಳು ಸಿಕ್ಕಿದಾಗ ಹಸ್ರು ಗಿಸ್ರು?
ಇಲ್ಲ, ಮೇವು ಸಾಕಾಗಷ್ಟದ.
ಸಾಕಾಗಷ್ಟದ.
ಬೂಸ ಅದ, ಬೂಸ ತಿಂತವ, ಕುಡಿತವ.
ಹಾಂ, ಸರಿ ಅಣ್ಣ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವು ಅಂತ ಅಣ್ಣ.
ಶಿವ ಅಂತ. ಇವ್ರ ಹೆಸರು?
ನಮ್ಮ ಹೆಸರು ನಿತೀಶ್ ಅಂತ.
ಓಕೆ.
ಜೈ ಮೈಕರ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾಳದಲ್ಲಿ ಗರಿಕೆ ಚಿಗುರ್ಯಾವ ಮಾದೇವ ಚೆಲ್ಲಿದರು ಮಲ್ಲಿಗೆಯ, ಮಾಳದ ಗರಿಕೆ ಚಿಗುರ್ಯಾವ ಮಾದೇವ ಚೆಲ್ಲಿದರು ಮಲ್ಲಿಗೆಯ.
ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಹೋಗೋರೆಲ್ಲ ಕ್ಷೇಮವಾಗಿ ಸೌಖ್ಯವಾಗಿ ಹೋಗಿದ್ದು ಬರಲಿ ಅಂತ ನಾವು ಮಾದಪ್ಪನ ತಾವು ಕೇಳ್ಕೊತೀವಿ. Arun Chittu ಅಂತ.